Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಸವಿ ಕನ್ನಡದ ಒಂದು ಪಾಠ ಪ್ರಾಮಾಣಿಕ ಬಾಲಕ, ಇದರ ನೋಟ್ಸ್ನ ನಾನು ಹಾಕಿದ್ದೀನಿ. ನಿಮಗೇನಾದರೂ ಬೇಕಾದರೆ ಪ್ಲೀಸ್ ಚೆಕ್ಔಟ್ ಮಾಡಿ. ಇದು ನಾವು ಪ್ರಾಮಾಣಿಕ ಬಾಲಕ ಒಂದು ಪಾಠದ ಒಂದು ಸಾರಾಂಶವನ್ನು ತಿಳಿಯೋಣ. ಏನಿದು ಪ್ರಾಮಾಣಿಕ ಬಾಲಕ, ಯಾಕೆ ಅಂತ ನೋಡೋಣ. ಯಾರಿದು ಪ್ರಾಮಾಣಿಕ ಬಾಲಕ, ಯಾಕೆ ಈ ಚಾಪ್ಟರ್ನ ಕೊಟ್ಟಿದ್ದಾರೆ ನಿಮಗೆ ಓದೋಕ್ಕೆ ಅಲ್ವಾ? ಮೂರನೇ ತರಗತಿ ಮಕ್ಕಳಿಗೆ ಈ ಪಾಠ ಯಾಕೆ ಕೊಟ್ಟಿದ್ದಾರೆ ಅಂತ ನೀವು ಫಸ್ಟು ನಿಮ್ಮ ಟೀಚರ್ನ ಕೇಳಿ ತಿಳ್ಕೊಬೇಕು ಅಲ್ವಾ? ಸ್ಟಾರ್ಟ್ ಮಾಡೋಣ. ಶಾಲೆಯ ಗಂಟೆ ಬಾರಿಸಿತು. ಶಾಲೆಯ ಗಂಟೆ ಟೆನ್ ಟೆನ್ ಅಂತ ಬಾರಿಸುತ್ತೆ ಅಲ್ವಾ? ಶಾಲೆಯಿಂದ ಹೊರಬಂದ ಮಕ್ಕಳೆಲ್ಲ ಮನೆಯತ್ತ ಹೊರಟರು. ಶಾಲೆ ಬಿಟ್ಟ ತಕ್ಷಣ ನೀವೆಲ್ಲ ಹೋಗ್ತೀರಾ? ಮನೆ ಕಡೆ, ಮನೆಗೆಲ್ವ ಹೋಗೋದು? ಶಾಲೆ ಬಿಟ್ಟ ತಕ್ಷಣ ನಾವೆಲ್ಲ ಹೋಗ್ತೀವಿ? ಮನೆಗೆ ಓಡೋಗ್ತೀವಿ. ದಾರಿ ಬದಿಯ ಮಾವಿನ ತೋಪಿನಲ್ಲಿ ಬೆಳೆದು ಪಕ್ವವಾಗಿದ್ದ ಮಾವಿನ ಹಣ್ಣುಗಳನ್ನು ಹಣ್ಣುಗಳು ಮಕ್ಕಳನ್ನು ಆಕರ್ಷಿಸಿದವು. ರೋಡ್ ಸೈಡಲ್ಲಿ ಮ್ಯಾಂಗೋಸ್, ಇವಾಗ ನಮ್ಮದು ಮ್ಯಾಂಗೋ ಸೀಸನ್ ಅಲ್ವಾ, ಇವಾಗ ನೋಡಬೇಕು ಮ್ಯಾಂಗೋಸ್ ಎಷ್ಟು ಕಲರ್ ಕಲರ್ ಮ್ಯಾಂಗೋಸ್ ಇರುತ್ತೆ, ವೆರೈಟಿ ಆಫ್ ಮ್ಯಾಂಗೋಸ್. ಅವನು ಮಾವಿನ ಹಣ್ಣನ್ನು ನೋಡಿ ತುಂಬ ಅಟ್ರಾಕ್ಟ್ ಆಗುತ್ತೆ. ಯಾಕೆ ಅಂದರೆ ಅದು ಸ್ವೀಟ್ ಇರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಹಣ್ಣು ತಿನ್ನುವ ಆಸೆಯಿಂದ ಮಕ್ಕಳು ತೋಪನ್ನು ಪ್ರವೇಶಿಸಿದರು. ಹಣ್ಣು ತಿನ್ನಬೇಕು ಅಂತ ಮಕ್ಕಳು ಏನು ಮಾಡ್ತವೆ, ಆ ಒಂದು ಗಾರ್ಡನ್ ಏನಿರುತ್ತೆ ಅದರೊಳಗಡೆ ಹೋಗ್ತಾರೆ. ಕೆಲವರು ಮರವನ್ನೇರಿದರೆ ಮತ್ತೆ ಕೆಲವರು ಕಲ್ಲು ಬೀಸಿದರು. ಒಬ್ಬರು ಮರ ಹೇರ್ತಾರೆ, ಮರ ಹತ್ತಕ್ಕೆ ಬಂದರೆ ಮರ ಹತ್ತಾರೆ, ಇಲ್ಲಾಂದರೆ ಕಲ್ಲನ್ನು ತಗೊಂಡು ಜೋರಿಗೆ ಎಸಿತಾರೆ. ಕೆಲವರು ಮರವನ್ನು ಹತ್ತಿದರು, ಕೆಲವರು ಕಲ್ಲು ಬೀಸಿದರು. ಸಿಕ್ಕ ಹಣ್ಣುಗಳನ್ನು ಖುಷಿಯಿಂದ ಹಂಚಿಕೊಂಡು ತಿನ್ನತೊಡಗಿದರು. ಸಿಕ್ಕ ಹಣ್ಣನ್ನು ಖುಷಿಯಾಗಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಮಕ್ಕಳ ಗದ್ದಲ ಕೇಳಿ ತೋಟದ ಮಾಲಿಗೆ ಧಾವಿಸಿ ಬಂದನು. ಏನು ಮಾಡ್ತಾನೆ, ಮಕ್ಕಳ ಒಂದು ಸೌಂಡ್ ಕೇಳಿಬಿಟ್ಟು ಯಾರು ಬರ್ತಾರೆ ಅಲ್ಲಿಗೆ ತೋಟಕ್ಕೆ? ತೋಟದ ಮಾಲಿ, ಆ ತೋಟದ ಓನರ್ ಬರ್ತಾನೆ. ಅನಿರೀಕ್ಷಿತವಾಗಿ ಬಂದ ಅವನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡು ಚೆಲ್ಲಾಪಿಲ್ಲಿಯಾಗಿ ಓಡಿದರು. ಮಕ್ಕಳಿಗೇನಾಗುತ್ತೆ, ಫುಲ್ ಸಡನ್ನಾಗಿ ಭಯ ಆಗುತ್ತೆ ಅಲ್ವಾ? ನೀವು ಅಷ್ಟೇ, ನೀವು ಗಲಾಟೆ ಮಾಡ್ತಾ ಇರ್ತೀರ ಕ್ಲಾಸಲ್ಲಿ, ಟೀಚರ್ ಬಂದ ತಕ್ಷಣ ಏನಾಗುತ್ತೆ, ಸೈಲೆಂಟ್ ಆಗಿಬಿಡ್ತೀರ. ಅದು ಟೀಚರ್ ಸ್ವಲ್ಪ ಸ್ಟ್ರಿಕ್ಟ್ ಇಲ್ಲ ಅಂದರೆ ಓಕೆ, ಅವ್ರು ಮುಂದೆ ಇದ್ರೂ ಮಾತಾಡ್ತಾ ಇರ್ತೀರ ಅಲ್ವಾ? ಅದು ಸ್ವಲ್ಪ ಟೀಚರ್ ಸ್ಟ್ರಿಕ್ಟಾಗಿದ್ರೆ ಸ್ವಲ್ಪ ಅಷ್ಟು ದೂರದಿಂದ ಬರ್ತಾಯಿದ್ರು ಸಾಕು, ನೀವೇನು ಮಾಡ್ತೀರಾ, ಸೈಲೆಂಟ್ ಆಗಿಬಿಡ್ತೀರ ಅಲ್ವಾ? ಆದರೆ ಒಬ್ಬ ಹುಡುಗ ಮಾತ್ರ ಓಡೋದು ಅಲ್ಲಿಯೇ ನಿಂತ. ಅದರಲ್ಲಿ ಒಂದು ಹುಡುಗ ಏನು ಮಾಡ್ತಾನೆ, ಓಡಲ್ಲ ಅವನು, ಅವನು ಅಲ್ಲೇ ನಿಂತ್ಕೊತಾನೆ. ಹತ್ತಿರ ಬಂದ ಮಾಲೀಕ ಹುಡುಗನನ್ನು ಹಿಡಿದು, ಹತ್ತಿರ ಬಂದ ಹುಡುಗ ಮಾಲೀಕ ಏನು ಮಾಡ್ತಾನೆ, ಹುಡುಗನ ಹಿಡ್ಕೊಂಡು ಏನು ಮಾಡ್ತಾನೆ ಅವನು, ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ್ದು? ಅವನು ಹೇಳ್ತಾನೆ, ನಿನಗೆ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಗುರುಗಳು ಇದನ್ನು ಕಲಿಸಿದ್ದಾ, ಕದಿಬೇಕು ಅಂತ ಕಲಿಸಿದ್ದ ಅಂತ ಹೇಳ್ತಾನೆ.
ಹುಡುಗ ಅಳತೊಡಗಿದ. ಏನು ಮಾಡ್ತಾನೆ ಹುಡುಗ? ಅಳ್ತಾನೆ. ಆಗ ಮಾಲೀಕ, ಏಕೆ ಅಳುವೆ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾ ಇದ್ದಾರೆ. ನಾನೇನು ನಿನಗೆ ಹೊಡೆದನೇ ಎಂದನು. ಅವನು ಹೇಳ್ತಾನೆ, ಏನು ನಾನೇನು ನಿನ್ಗೆ ಹೊಡೆದ್ನಾ, ಯಾಕೆ ಅಳ್ತಾ ಇದೀಯಾ ಸುಮ್ಮ ಸುಮ್ಮನೆ ಅಂತ ಕೇಳ್ತಾನೆ. ಅದಕ್ಕೆ ಬಾಲಕ ವಿನಯದಿಂದ, ವಿನಯ ಅಂದರೆ ತುಂಬ ಸಾಫ್ಟಾಗಿ ಹೇಳ್ತಾನೆ, ಸ್ಲೋ ಆಗಿ ಲೋ ವಾಯ್ಸಲ್ಲಿ ಹೇಳ್ತಾನೆ, ನಾನು ಮಾಡಿದ್ದು ತಪ್ಪು, ನಾನು ಮಾಡಿದ್ದು ತಪ್ಪು ಅಲ್ವಾ? ಏನು ತಪ್ಪು? ತೋಟದಲ್ಲಿ ಹಣ್ಣು ಕದಿಯೋದು ತಪ್ಪು. ಇನ್ನೊಂದು ಇಂತಹ ತಪ್ಪನ್ನು ಮಾಡುವುದಿಲ್ಲ, ನಾನು ಇನ್ನೊಂದು ಸತಿ ತಪ್ಪು ಮಾಡಲ್ಲ ನಾನು, ಓಕೆನಾ? ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ದುಃಖಿಸುತ್ತಿರುವೆ ಎಂದರು. ನೋಡಿ, ಅವನು ಎಷ್ಟು ಒಳ್ಳೆಯ ಹುಡುಗ. ಈಗಿನ ಕಾಲದ ಮಕ್ಕಳಿದ್ದಾರೆ, ರೋಡಲ್ಲಿ ಏನಾದರೂ ಆಟ ಆಡ್ಕೊಂಡು ಏನಾದರೂ ಮಾಡ್ಕೊಂಡು ಯಾರಾದರೂ ಹೇಳಿದ್ರೆ ಅಯ್ಯೋ ಸುಮ್ಮನೆ ಆಗಿ ಬಂದುಬಿಡ್ತಾರೆ ಅಲ್ವಾ? ಈಗಿನ ಕಾಲದ ಮಕ್ಕಳು ಟೀಚರ್ಸ್ಗೆ ರೆಸ್ಪೆಕ್ಟ್ ಕೊಡಲ್ಲ. ಒಂದು ಏನಂದರೆ ಗೊತ್ತಲ್ವ, ಈಗಿನ ಸಿಚುಯೇಷನ್ ಫುಲ್ ಚೇಂಜ್ ಆಗೋಯ್ತು. ಅವನು ಹೇಳ್ತಾನೆ, ನಾನು ತಪ್ಪು ಮಾಡಿದೆ ಅಲ್ವಾ, ನನಗೆ ಶಿಕ್ಷೆ ಕೊಡಿ, ಆದರೆ ನನ್ನ ಒಂದು ತಪ್ಪಿಗೆ ನನ್ನ ಗುರುಗಳನ್ನು, ನನ್ನ ಶಿಕ್ಷಕರನ್ನು, ನನ್ನ ತಂದೆ ತಾಯಿಯನ್ನು ನೀವು ಪ್ಲೀಸ್ ನೀವು ಅನ್ಬೇಡಿ, ಅವ್ರಿಗೆ ಏನು ಹೇಳಬೇಡಿ ಅಂತ ಅವನು ದುಃಖಿಸ್ತಾನೆ. ದುಃಖ ಅಂದರೆ ಅವನಿಗೆ ಬೇಜಾರಾಗುತ್ತೆ. ಬಾಲಕನ ಮುಗ್ಧ ಹಾಗೂ ಪ್ರಾಮಾಣಿಕ ಮಾತುಗಳನ್ನು ಕೇಳಿ ಮಾಲೀಕನ ಮನಸ್ಸು ಕರಗಿತು. ಮಾಲೀಕನ ಹಾರ್ಟ್ ಏನಾಗುತ್ತೆ, ಮೆಲ್ಟ್ ಆಗುತ್ತೆ. ಯಾಕೆಂದರೆ ಅವನು ಅಷ್ಟು ಒಂದು ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಆಗ ಮಾಲೀಕ, ಮಗು, ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರುವೆ, ನಿನಗೆ ನಿನ್ನ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು. ತಪ್ಪನ್ನು ಅರಿಯುವ, ತಿದ್ದಿಕೊಳ್ಳುವ ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂದು ಹೇಳಿ ಮತ್ತಷ್ಟು ಮಾವಿನ ಹಣ್ಣುಗಳನ್ನು ನೀಡಿ ಸಮಾಧಾನ ಮಾಡಿ ಕಳಿಸಿದನು. ಅವನೇನು ಮಾಡ್ತಾನೆ, ಅವನ್ನ ಸಮಾಧಾನ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಮಾವಿನ ಹಣ್ಣನ್ನು ಕೊಟ್ಟು ಕಳಿಸ್ತಾನೆ. ನಾನು ಇನ್ನೂ ಉಳಿದಿದ್ದು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ, ಜಾಸ್ತಿ ಆದರೆ ನಿಮಗೂ ಇಂಟ್ರೆಸ್ಟ್ ಬರಲ್ಲ ಅಲ್ವಾ, ನನಗೇನು ಪಾಠ ಮಾಡಿಬಿಡ್ತೀನಿ, ನಿಮ್ಮ ಟೀಚರು ಹಂಗೆ ಹೇಳ್ತಾರೆ ನಂತರನೇ. <laughs> ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ಧನ್ಯವಾದಗಳು.